ಶಾಸಕರು ನಮ್ಮ ನೆಚ್ಚಿನ ಕೆ ಸಿ ವೀರೇಂದ್ರ ಪಪ್ಪಿಯವರು ಆಗಮಿಸಿದ್ದಾರೆ. ದಯವಿಟ್ಟು ಅವರು ವೇದಿಕೆಗೆ ಆಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ನಗುಮುಖದ ಶಾಸಕರು, ಜನಪ್ರಿಯ ಶಾಸಕರು ಕೆ ಸಿ ವೀರೇಂದ್ರ ಪಪ್ಪಿ ಅವರು ಇದೀಗ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅವರಿಗೆ ಹೃತ್ಪೂರ್ವಕ ಒಂದು ಸ್ವಾಗತ ಭೇಟಿ ಉತ್ಸವ ಮಂಡಳಿ ವತಿಯಿಂದ. ಅವರು ದಯವಿಟ್ಟು ವೇದಿಕೆಗೆ ಬಂದು ಆಶೀರ್ವಾದ ಆಗಬೇಕಂತ ಕೇಳ್ಕೊಳ್ತಾ ಇದ್ವಿ. ಧನ್ಯವಾದಗಳು.
ಶರಣಾದ ನನ್ನ ನೀನು ಎತ್ತಿ ಕೊಂಡಾಡಿದೆ.
ಅವರಿಗೆ ಈ ಒಂದು ಭೇಟಿ ಉತ್ಸವ ಮಂಡಳಿಯಿಂದ ಭೇಟಿ ವೇದಿಕೆಗೆ ಹೃತ್ಪೂರ್ವಕದ ಒಂದು ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ಏನು ಎಂಬ ಚಿಂತೆ ನೀಗಿ ಎನ್ನ ಸಲಹಿದೆ.
ಇದೀಗ ಭೇಟಿ ಉತ್ಸವ ಮಂಡಳಿ ವತಿಯಿಂದ ಶಾಸಕರವರಿಗೆ ಸಿ ಡಿ ಕೃಷ್ಣಮೂರ್ತಿಯವರ ವತಿಯಿಂದ ಒಂದು ಅಭಿನಂದನಾ ಪೂರ್ವಕ ಒಂದು ಸನ್ಮಾನ ಅವರು ಸ್ವೀಕರಿಸಬೇಕಂತ ಕೇಳ್ಕೊಳ್ತಾ ಇದ್ದೇವೆ.
ನಿನ್ನ ಜ್ಞಾನವಿದೆ ತಾಯಿ ಚಾಮುಂಡಿಯೇ.
ಶಾಸಕರ ಒಂದು ಸಹಕಾರಕ್ಕೆ ಹೃತ್ಪೂರ್ವಕ ಒಂದು ಅಮ್ಮ, ಅಣ್ಣ ಯಾರು ಸ್ಟೇಜ್ ಅಂತ ಹೇಳಿ. ಧನ್ಯವಾದಗಳು ನಮ್ಮ ಜನಪ್ರಿಯ ಶಾಸಕರಿಗೆ. ಅದೇ ರೀತಿ ಎಸ್ ಕೆ ಬಸವರಾಜನವರಿಗೆ ಕೂಡ ಒಂದು ಸನ್ಮಾನ.